ನಾವು ಮನುಷ್ಯರು ನಮ್ದು ಹೇಗೆ ಆಗಿದೆ ಅಂದ್ರೆ ನಮ್ಗೆ ಯಾವುದು ಲಾಭ ಆಗಿದ್ರೆ ಮಾತ್ರ ನಾವು ಮರಗಳನ್ನು ಉಳಿಸ್ಕೊಳ್ಳೋದು. ನನಗೆ ಏನು ಲಾಭ? ಪ್ರಕೃತಿ ಒಂದು ಸುಂದರವಾಗಿದೆ, ಅಲ್ಲಿ ಹೇಗೆ ನೀರಿನ ಸೆಲೆ ಇರ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಪಂಚಾಯತ್ ಅವರು ಪ್ರಕಟಣೆ ಹಾಕಿದ್ದಾರೆ, ಅಲ್ಲೇ ತಂದು ತಂದು ಆ ಗ್ಲಾಸ್ಗಳನ್ನು ಅದನ್ನು ಇದನ್ನು ಅಂತ ಆ ರೀತಿ ಎಲ್ಲವನ್ನು ನಿರ್ನಾಮ ಮಾಡಿದ ಮೇಲೆ ಅದಕ್ಕೆ ದ್ವೇಷ ಅಂತಲ್ಲ, ಅದಕ್ಕೆ ಹಸಿವು. ಈಗ ನಿಮ್ಗೆ ಊಟ ಕೊಟ್ಟಿಲ್ಲ ಅಂದ್ರೆ, ನನಗೆ ಊಟ ಸಿಕ್ಕಿಲ್ಲ ಅಂದ್ರೆ ಜನರಿಗೆ ಸುಲಭದಲ್ಲಿ ಆಗ್ಬೇಕು, ಖರ್ಚಾಗಬಾರ್ದು, ಬೆನ್ನು ಬೆಂಡಾಗಬಾರ್ದು. ಆ ಕಾರಣಕ್ಕೋಸ್ಕರ ಇದನ್ನು ಯಾರು ಮಾರೋದು ಹೇಳಿ ಹಾಗೆ ಕೊಳಿಲಿಕ್ಕೆ ಬಿಟ್ಟಿದ್ದಾರೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆ ತಾಲೂಕಿನ ಬೆಳುವಾಯಿ ಪಕ್ಕದ ನಾನಿಲ್ ಅನ್ನುವಂಥ ಊರಲ್ಲಿದ್ದೇನೆ. ಸಹಜವಾಗಿ ಪ್ರತಿಯೊಂದು ಊರಿನ ಹೆಸರಿನ ಹಿಂದೆ ಕೂಡ ಒಂದೊಂದು ಕಥೆಗಳಿರ್ತದೆ. ಆ ರೀತಿ ನಾನಿಲ್ ಅನ್ನುವಂಥ ಊರಿನ ಹೆಸರನ್ನು ನಾವು ಯೋಚನೆ ಮಾಡುವಾಗ ಇಲ್ಲಿ ನಿಮಗೆ ಕಾಣುವಂಥದ್ದು ನಾನಿಲ್ ಅನ್ನುವಂಥ ಒಂದು ಹಣ್ಣು. ಆ ಹಣ್ಣು ತುಂಬಾ ರೇರ್ ಆಗಿರುವಂಥದ್ದು. ಇವತ್ತು ಅಳಿವಿನಂಚಿನಲ್ಲಿದೆ, ಇದು ಎಲ್ಲೂ ಇಲ್ಲ, ಎಲ್ಲ ನಾಶ ಆಗಿದೆ. ನೀವು ಸಣ್ಣದಿರ್ಬೇಕಾದ್ರೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಭಾಗದವ್ರು ನೀವು ನೋಡಿರ್ಬೋದು, ಮಲೆನಾಟವರೆಲ್ಲ ಈ ಹಣ್ಣನ್ನು ನೋಡಿ ಇಲ್ಲಿ ಈ ರೀತಿ ಇರ್ತದೆ ಇದು ಹಣ್ಣು. ಆ ಇದರದ್ದು ನೋಡಿ, ಈ ರೀತಿ ಓಪನ್ ಮಾಡಿದಾಗ ಹಣ್ಣಾದ್ಮೇಲೆ ಈ ರೀತಿ ಓಪನ್ ಮಾಡಿದಾಗ ನೋಡಿ ಈ ರೀತಿ ಬೀಜಗಳಿರ್ತದೆ ನೋಡಿ, ಚಿಕ್ಕದು ಬೀಜಗಳಿದ್ದಾಗಿರ್ತದೆ. ಈ ರೀತಿ ಓಪನ್ ಮಾಡಿದಾಗ ಈ ರೀತಿ ಬೀಜಗಳೆಲ್ಲ ಬರ್ತದೆ. ಇದನ್ನು ನೇರ ತಿನ್ನುವಂಥದ್ದು, ಇದಕ್ಕೆ ಏನು ಹಾಕ್ಲಿಕ್ಕಿಲ್ಲ, ಇದನ್ನು ಆರಾಮ ತಿನ್ಬೋದು. ತುಂಬಾ ಸ್ವೀಟ್ ಆಗಿದೆ, ಭಯಂಕರ ಸ್ವೀಟ್ ಅಂದ್ರೆ ಭಯಂಕರ ಸ್ವೀಟ್ ಇರ್ತದೆ, ತುಂಬಾ ಚೆನ್ನಾಗಿ ಟೇಸ್ಟ್ ಇರ್ತದೆ. ನಾನು ಇದನ್ನು ಯಾಕೆ ತೋರಿಸ್ತಿರೋದು ಅಂತ ಹೇಳಿದ್ರೆ, ಇದು ಒಂದು ಮರ ಇರುವುದೇ ಭಾರಿ ಕಷ್ಟ. ಅಂಥದ್ರಲ್ಲಿ ಇಲ್ಲಿ ನೂರಾರು ಮರಗಳು ಇದರದ್ದಿದೆ. ಈ ಮರಗಳಲ್ಲಿ ಹೇಗಿದೆ, ಆ ಕಾಯಿಗಳು ಹೇಗಿರ್ತದೆ, ಆ ಮರಗಳು ಹೇಗಿರ್ತದೆ, ಆ ಕಾಡು ಹೇಗಿದೆ ಅನ್ನೋದೆಲ್ಲ ನಿಮ್ಗೆ ತೋರಿಸ್ತೇನೆ. ಬನ್ನಿ, ಆ ನಾನಿಲ್ ಮರದ ಕಾಡಿನ ಒಳಗಡೆ ಹೋಗಿ ನಿಮ್ಗೆ ಸಂಪೂರ್ಣವಾಗಿರುವಂತಹ ವಿವರಣೆಯನ್ನು ಕೊಡ್ತೇನೆ. ನಮ್ಮ ಮನೇಲಿ ಕರ್ಕೊಂಬಂದದ್ದು ಅಬೂಬಕರ್. ಅಬೂಬಕರ್ ನಿಮ್ಗೆ ಗೊತ್ತಿದೆ, ಭತ್ತದ ಕೃಷಿ ತಜ್ಞರು. ಆ ನೋಡಿ ಇಲ್ಲಿ ಇಲ್ಲಿ ಕಾಣ್ಬೋದು ನೋಡಿ ಹೇಗೆ ಆಗಿದೆ ಅನ್ನುವಂಥದ್ದು ನಿಮ್ಗೆ ಕಾಣ್ತದೆ. ಈ ರೀತಿ ಗೊಂಚಲು ಗೊಂಚಲು ಇದರಲ್ಲಿ ಆಗಿರ್ತದೆ ನೋಡಿ, ಇಲ್ಲಿ ನಿಮ್ಗೆ ಕಾಣ್ತದೆ, ಎತ್ತರದ ಜಾಗದಲ್ಲಿದೆ ನೋಡಿ, ಇಲ್ಲಿ ಕಾಣ್ತದೆ. ಇದು ಯಾರ್ಯಾರೆಲ್ಲ ನೀವು ತಿಂದಿದ್ದೀರಿ, ಇದನ್ನು ಉಪಯೋಗ ಮಾಡಿದಿರಿ, ನಿಮ್ಮ ಊರಲ್ಲಿದೆ, ಕಮೆಂಟ್ ಮಾಡಿ. ಆ ರೀತಿ ಇಷ್ಟು ಗಿಡಗಳು ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ನೋಡಿ. ಆ ಕಾಡಿನ ಒಳಗೆ ಹೊರಟಿದ್ದೇವೆ, ಎಲ್ಲ ಮರಗಳು ಅದೇ ಮರಗಳು, ಒಂದೇ ರೀತಿಯ ಮರಗಳು, ಎಲ್ಲ ಮರಗಳು. ಇದು ನಿಜವಾಗ್ಲೂ ಒಂದು ಅಧ್ಯಯನಕಾರಿ ವಿಷಯ ಕೃಷಿ ಮತ್ತು ಪರಿಸರ ಆಸಕ್ತರಿಗೆ. ಯಾವುದು ಸಣ್ಣ ಸಣ್ಣ ಮರಗಳಲ್ಲ ಮತ್ತು ಹಳೆಯ ಕಾಲದ ಮರಗಳು. ನಿಮ್ಗೆ ಇದರ ಸೀನ್ ನೋಡಿದ್ರೆ ನೋಡುವ ಯಾವುದೋ ಒಂದು ಫಿಲಮ್ನ ಸೀನ್ ಇದ್ದಾಗೆ ಕಾಣ್ತದೆ, ಯಾವುದೋ ಒಂದು ಭಾಗದ ಕಾಡಿನ ಹಾಗೆ. ಆ ರೀತಿಯ ಒಂದು ದಟ್ಟ ಕಾಡು ರೀತಿಯಲ್ಲಿ ಬೆಳೆದಿದೆ, ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು. ಇಲ್ಲಿ ಬಿದ್ದಿರುವಂಥದ್ದು ನೋಡಿ, ಹಕ್ಕಿಗಳಿಗೆಲ್ಲ ಇದೇ ಆಹಾರ ನೋಡಿ. ಒಂದು ರೀತಿಯಲ್ಲಿ ಪೂರ್ತಿ ಕೋಲ್ಡ್ ಆಗಿ ಕಾಣ್ತಾ ಇದೆ ನೋಡಿ. ಇದರ ಮರಗಳಲ್ಲಿ ಒಂದು ಹೇಗೆ ಒಂದು ಸಹಜವಾಗಿದೆ ಅಂತ ಹೇಳಿ ನೀವು ಕಾಣಬಹುದು ನೋಡಿ. ಇದ್ಯಾವುದೋ ಎಲೆಗಳು, ಇನ್ನೊಂದು ಇನ್ಯಾವುದೋ ಪೊಟರೆಗಳು ರೆಡಿಯಾಗಿರುವಂಥದ್ದು. ಎಷ್ಟೋ ಜೀವ ಜಂತುಗಳಿಗೆ ಒಂದು ಉಳಿಲಿಕ್ಕೆ ಆಶ್ರಯ ತಾಣ ಆಗಿ ಈ ಕಾಡಿದೆ. ಇದು ಒಂದೇ ಮರಗೆ ಸಂಬಂಧಿಸಿದಂಥ ಕಾಡಿದು, ಅದರ ಊರಿನ ಮಧ್ಯದಲ್ಲಿದೆ. ಇಂಥದ್ದೆಲ್ಲ ಉಳಿಸ್ಕೊಳ್ಳುವಂಥ ಅಗತ್ಯತೆಗಳಿದೆ. ಯಾಕಂದ್ರೆ ಇದು ಸರ್ಕಾರದಿಂದ ಉಳಿದಿದೆ. ನಾವು ಮನುಷ್ಯರು ನಮ್ದು ಹೇಗೆ ಆಗಿದೆ ಅಂದ್ರೆ ನಮ್ಗೆ ಯಾವುದು ಲಾಭ ಆಗಿದ್ರೆ ಮಾತ್ರ ನಾವು ಮರಗಳನ್ನು ಉಳಿಸ್ಕೊಳ್ಳೋದು. ನನಗೆ ಏನು ಲಾಭ, ಪ್ರಕೃತಿಗೆ ಲಾಭದ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ. ಎಷ್ಟೋ ಪಕ್ಷಿಗಳಿಗೆ, ಎಷ್ಟೋ ಮಂಗಗಳಿಗೆ ಇದು ಆಹಾರ ಆಗಿದೆ. ಇಲ್ಲಿ ಈ ರೀತಿ ಆಹಾರ ಸಿಕ್ಕಿದಾಗ ಪಕ್ಷಿಗಳು ಯಾಕೆ ನಮ್ಮ ತೋಟಕ್ಕೆ ಬರ್ತವೆ? ನಮ್ಮ ಬಗ್ಗೆ ಅದಕ್ಕೆ ದ್ವೇಷ ಇಲ್ಲ, ಅಥವಾ ಮಂಗಗಳಿಗೆ ನಮ್ಮ ಬಗ್ಗೆ ದ್ವೇಷ ಇಲ್ಲ. ಅದಕ್ಕೆ ನಾವು ದೇಶ ಕ್ರಿಯೇಟ್ ಮಾಡಿದ್ದೇವೆ. ಅಂದ್ರೆ ಕಾಡಲ್ಲಿರುವಂಥ ಎಲ್ಲ ಮರಗಳನ್ನು ಕಡಿದು ಅದನ್ನೆಲ್ಲ ನಾವೇ ಸರ್ವನಾಶ ಮಾಡಿ ನೋಡಿ, ಇದೊಂದು ಒಂದು ನಾಲ್ಕು ಪಕ್ಷಿಗಳಿಗೆ, ಸಣ್ಣ ಸಣ್ಣ ಪಕ್ಷಿಗಳಿಗೆ ಇದು ಹೊಟ್ಟೆ ತುಂಬ ಆಹಾರ ಆಗ್ತದೆ ನೋಡಿ. ಆ ರೀತಿ ಎಲ್ಲವನ್ನು ನಿರ್ನಾಮ ಮಾಡಿದ ಮೇಲೆ ಅದಕ್ಕೆ ದ್ವೇಷ ಅಂತಲ್ಲ, ಅದಕ್ಕೆ ಹಸಿವು. ಈಗ ನಿಮ್ಗೆ ಊಟ ಕೊಟ್ಟಿಲ್ಲ ಅಂದ್ರೆ, ನನಗೆ ಊಟ ಸಿಕ್ಕಿಲ್ಲ ಅಂದ್ರೆ ನಾವು ಹೇಗೆ ಕೋಪಗೊಳ್ತೇವೆ, ಆಕ್ರೋಶಗೊಂಡು ಏನು ಸಿಗ್ತದೆ ಅದನ್ನು ತಿನ್ಲಿಕ್ಕೆ ಹೊರಡ್ತೇವೆ. ಆ ರೀತಿಯೇ ಕಾಡು ಪ್ರಾಣಿಗಳಾಗುವಂಥದ್ದು. ಕಾಡು ಪ್ರಾಣಿಗಳಿಗೆ ಸಮೃದ್ಧವಾಗಿ ಸಿಗುವ ಆಹಾರಗಳನ್ನು ನಾವು ಕಾಡಲ್ಲೇ ಬಿಟ್ಟು ಬಿಟ್ರೆ ಹಾಗಾದ್ರೆ ನಾಡಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಪರಿಹಾರ ಇರುವಂಥದ್ದು, ಯಾವುದೇ ಸರ್ಕಾರಗಳು ಕೊಡೋಕ್ಕಾಗಲ್ಲ, ಆದರೆ ಜನರು ಇದನ್ನು ಕೊಡ್ಬೋದು. ಆದರೆ ಈ ಪಕ್ಷಿಗಳೆಲ್ಲವೂ ಕೂಡ ಇಷ್ಟು ಚೆನ್ನಾಗಿ ಜೀವನ ಮಾಡಬೇಕಾದ್ರೆ ಬುದ್ಧಿ ಇರುವಂಥ ಮನುಷ್ಯ ನೋಡಿ ಹೇಗೆ ಇದ್ದಾನೆ ಅಂತೇಳಿ ಎಲ್ಲ ವೇಸ್ಟ್ಗಳನ್ನು ತಂದು ಇಲ್ಲಿ ಸುರಿದಿರುವಂಥದ್ದು ನೋಡಿ. ಪ್ರಾಣಿಗಳು ನಾವು ಬುದ್ಧಿ ಇಲ್ಲ ಅಂತ ಹೇಳಿದ್ವಿ, ನಾವು ಅಲ್ಲಿ ನೋಡಿದ್ವಿ, ಯಾವುದೇ ಕಸಕಡ್ಡಿಗಳಿಲ್ಲ, ಏನು ಹಾಳು ಮಾಡಲಿಲ್ಲ ಪ್ರಕೃತಿಯನ್ನು. ಇಲ್ಲಿ ಯಾವುದ್ಯಾವುದೋ ಬಟ್ಟೆಗಳು, ಇನ್ನೊಂದು ಎಲ್ಲವನ್ನು ಈ ರಸ್ತೆಯಲ್ಲಿ ಬರೋದು, ಬಿಸಾಡುದು, ಓಡೋದು, ಆ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಇದು ಮೂಡಬಿದ್ರೆ ತಾಲೂಕಿನ ಬೆಳುವಾಯಿ ಗ್ರಾಮ ಪಂಚಾಯತ್ ಅಂತೇಳಿ. ಇದು ಎಜುಕೇಟೆಡ್ಗಳಿಗೆ ಅರ್ಥ ಆಗಲಿ ಅಂತೇಳಿ. ಇದನ್ನು ಓದುವವರಿಗೆ ಯಾರಿಗೂ ಅದು ಅರ್ಥ ಆಗುದಿಲ್ಲ, ಅಕ್ಷರಗಳು ಮಾತ್ರ ಅರ್ಥ ಆಗ್ತದೆ, ಅದರ ಭಾವನೆಗಳು ಅರ್ಥ ಆಗುದಿಲ್ಲ. ನೋಡಿ, ಅವರನ್ನು ಅಭಿನಂದಿಸ್ಲಿಕ್ಕೋಸ್ಕರ ಇಲ್ಲೇ ಕಸ ಕಡ್ಡಿಯನ್ನು ಆ ಹಾಕಿದ್ದಾರೆ ನೋಡಿ. ಯಾಕಂದ್ರೆ ಅವ್ರು ಹಾಕಿದಾರಲ್ಲ, ಇಲ್ಲೇ ಹಾಕಬಾರ್ದು ಹಾಕಿದ್ದಾರೆ. ನಮ್ಗೆ ದುರಾಂಕಾರ ಜೋರಲ್ಲ, ಅಂದ್ರೆ ನೋಡಿದ ತಕ್ಷಣ ಅಲ್ಲೇ ನಾವು ಕಸ ಹಾಕ್ಬೇಕು. ಪಂಚಾಯತ್ ಅವರು ಪ್ರಕಟಣೆ ಹಾಕಿದ್ದಾರೆ, ಅಲ್ಲೇ ತಂದು ತಂದು ಆ ಗ್ಲಾಸ್ಗಳನ್ನು ಅದನ್ನು ಇದನ್ನು ಅಂತ ಬಿಸಾಡಿದ್ದೇವೆ. ಇದ್ರದ್ದು ಇನ್ನೊಂದು ಲಾಭ ಏನು ಅಂತ ಹೇಳಿದ್ರೆ ನೋಡಿ, ಅದರ ಬೀಜಗಳು ನೋಡಿ, ಈ ಬೀಜಗಳು ಚಿಕ್ಕನ ಬೀಜದ ಟೈಪಲ್ಲಿದೆ. ಅಬುಬಕರ್ ನಮಸ್ತೆ. ಹಾ, ಈಗ ಅಬುಬಕರ್ ಇಲ್ಲೊಬ್ರು ಹುಡುಗ ಹೋಗ್ತಾ ಇದ್ದ, ಅವನಿಗೆ ಏನ್ ಹೇಳಿದ್ರು ಅಂದ್ರೆ ಇದನ್ನು ಸಂಗ್ರಹ ಮಾಡಿ ಕೊಡಿ, ಈಗ ಒಂದು ಕೆಜಿಗೆ ಇಪ್ಪತ್ತೈದು ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು. ಇದು ತುಂಬಾ ವೆಯ್ಟ್ ಇದೆ. ಇದು ಇಲ್ಲಿ ಕರೆಕ್ಟಾಗಿ ಮಕ್ಕಳು ಹೆಕ್ಕಿದ್ರೆ ಒಂದು ಎರಡು ಮೂರು ಕ್ವಿಂಟಾಲ್ ಬೀಜಗಳು ಇದರಲ್ಲಿ ಸಿಗ್ಬೋದು. ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಳಿವಿನಂಚಿನಲ್ಲಿರುವಂತಹ ಇನ್ನೊಂದು ಸಂಗತಿಯನ್ನು ಕೂಡ ಈಗ ತೋರಿಸ್ತೇನೆ, ಬನ್ನಿ ಅದು ಯಾವುದು ಅಂತೇಳಿ ನೋಡೋಣ. ನೋಡಿ ಸ್ನೇಹಿತರೆ, ಆಗ ನಾನಿಲ್ನ ಬಗ್ಗೆ ತೋರಿಸಿದೆ, ಈಗ ಇನ್ನೊಂದು ಮರದ ಪಕ್ಕಕ್ಕೆ ಬಂದಿದ್ದೇನೆ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ಊರಲ್ಲಿ ಇರ್ತಾ ಇತ್ತು. ಇವತ್ತು ನಾವು ಹುಣಸೆ ಹುಳಿಯನ್ನು ನಾವು ಹೆಚ್ಚು ಉಪಯೋಗ ಮಾಡ್ತೇವೆ. ಆದ್ರೆ ಹುಣಸೆ ಹುಳಿ ಇಲ್ಲದಂತ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದನ್ನೇ ಉಪಯೋಗ ಮಾಡ್ತಿದ್ವಿ. ಇದಕ್ಕೆ ನಮ್ಮ ಕಡೆ ಕೆತ್ತೆ ಪುಲಿ ಅಂತ ಹೇಳ್ತಾರೆ, ಎಸಲು ಪುಲಿ ಅಂತ ಹೇಳ್ತಾರೆ, ಬಡ್ಡು ಪುಲಿ ಅಂತ ಹೇಳ್ತಾರೆ. ನಿಮ್ಗೆ ಸ್ಪಷ್ಟವಾಗಿ ಕಾಣ್ಲಿಕ್ಕಿಲ್ಲ, ಯಾಕಂದ್ರೆ ಈ ಬೆಳಕಿಗೆ ಬಿಸಿಲಿದ್ದದ್ರಿಂದಾಗಿ ಇದು ವಿಡಿಯೋ ಕನ ಕರೆಕ್ಟಾಗಿ ಬರಲ್ಲ. ಮೇಲ್ಗಡೆ ಇಡೀ ಮರದಲ್ಲಿ ಪೂರ್ತಿ ಈ ರೀತಿ ಕಾಯಾಗಿದೆ. ಇವ್ರ ಮನೆಯವರಿಗೆ ನಾನೊಂದು thanks ಹೇಳ್ತೇನೆ, ಯಾಕಂದ್ರೆ ಈ ಮನೆಯವರು ಇದನ್ನು ಉಳಿಸಿಕೊಂಡಿದ್ದಾರೆ ನೋಡಿ, ಇಷ್ಟು ದೊಡ್ಡ ಮರ. ಬೇರೆ ಎಲ್ಲರೂ ಕೂಡ ಲಾಭಕ್ಕೋಸ್ಕರ ಇದನ್ನು ಕಡಿತಾರೆ, ಆದ್ರೆ ಇದನ್ನು ಉಳಿಸ್ಕೊಂಡಿದ್ದಾರೆ ಇವರು. ಆ ನೋಡಿ, ಈ ಹುಳಿಯನ್ನು ನೀವು ನೋಡಿರ್ಬೋದು, ನಿಮ್ಮ ಊರಲ್ಲಿ ಏನ್ ಹೆಸರಲ್ಲಿ ಕರೀತಾರೆ ಅಂತ ಹೇಳಿ. ಇದನ್ನು ನೋಡಿ, ಈ ರೀತಿ ಕಟ್ ಮಾಡಿದಾಗ ಇದೊಂದು ರೀತಿಯಲ್ಲಿ ಸಣ್ಣದಾಗಿ ಒಂದು ಹಲಸು ಅಥವಾ ಜೀಗುಜ್ಜೆ ವೆರೈಟಿಗೆ ಸೇರಿರುವಂತ ಹುಳಿ. ಆದ್ರೆ ನೋಡಿ, ಈ ರೀತಿ ಕಟ್ ಮಾಡ್ತಾರೆ. ಅದನ್ನು ಕಟ್ ಮಾಡಿ ಒಣಗ್ಲಿಕ್ಕೆ ಹಾಕ್ತಾರೆ. ಹಿಂದೆ ಆ, ಸಸ್ಯಾಹಾರಕ್ಕೆ ಒಂದು ರೀತಿಯ ಹುಳಿ, ಮೀನಿಗೆ ಒಂದು ರೀತಿಯ ಹುಳಿ, ಹಂದಿಗೆ ಒಂದು ರೀತಿಯ ಹುಳಿ, ಕೋಳಿಗೆ ಒಂದು ರೀತಿಯ ಹುಳಿ, ಈ ರೀತಿ ಬೇರೆ ಬೇರೆ ರೀತಿಯ ಹುಳಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತು. ಯಾವುದೇ ಕೆಮಿಕಲ್ ಮಿಕ್ಸ್ಡ್ ಆಗದಿರುವಂಥದ್ದು. ಇವತ್ತು ಪ್ರಿಸರ್ವೇಟಿವ್ಸ್ ಮಾಡ್ಲಿಕ್ಕೆ ಹುಣಸೆ ಹುಳಿಗೂ ಕೂಡ ಕೆಮಿಕಲ್ ಹಾಕಿ ಮಾಡುವಂಥದ್ದು, ಹುಣಸೆ ಹುಳಿದು ಸಾಸ್ ಇದೆಲ್ಲ ಬಂದಿದೆ. ಆದ್ರೆ ನ್ಯಾಚುರಲ್ ಆಗಿ ಯಾವತ್ತಿತ್ತು ಅವತ್ತು ನಮ್ಮ ಹೆಲ್ತ್ ಎಲ್ಲವೂ ಸರಿ ಇತ್ತು. ಇದನ್ನು ಎಷ್ಟು ಟೈಮ್ ಒಣಗಿಸ್ಬೇಕು ಹಬ್ಬಕ್ಕ?
ಒಂದು ಹತ್ತು ಹದಿನೈದು ಬಿಸಿಲು ಆದ್ರೂ ಬೇಕು ಇದಕ್ಕೆ.
ಹದಿನೈದು ಬಿಸಿಲು ಬೇಕಲ್ಲ, ಆಮೇಲೆ ಒಣಗ್ಲಿಕ್ಕೆ ಹಾಕಿ ಇಡುವಂಥದ್ದಲ್ಲ.
ಹ್ಮ್, ಈ ಹೌದು, ಈ ತರ ಸ್ಲೈಸ್ ಮಾಡಿ
ಆ, ನೋಡಿ, ಇದು ಹಾ ಸ್ಲೈಸ್ ಮಾಡಿ ಒಣಗ್ಲಿಕ್ಕೆ ಹಾಕುದು.
ಒಣಗಲಿಕ್ಕೆ.
ಆ, ಎಲ್ಲ ಸಾಂಬಾರಿಗೆ ಆಗುತ್ತಾ?
ಎಲ್ಲದಕ್ಕೂ ಎಲ್ಲದಕ್ಕೂ.
ವೆಜ್ ನಾನ್ ವೆಜ್ ಎಲ್ಲದಕ್ಕೂ. ಹಾ ನೋಡಿ, ಕಟ್ ಮಾಡ್ತಾ ಇದ್ದಾರೆ. ಈ ಹುಳಿಯ ಮರವನ್ನು ನೀವು ನೋಡ್ಬೋದು. ಇದು ಕೆಳಗಡೆ ಇದ್ದಿದ್ರೆ ನಿಮಗೆ ಆ ಮರದಲ್ಲೇ ತೋರಿಸ್ತಿದೆ. ಇದು ತುಂಬಾ ಹೈಟಲ್ಲಿದೆ, ನಮಗೆ ಅದನ್ನು ರೀಚ್ ಆಗ್ಲಿಕ್ಕೆ ಆಗುದಿಲ್ಲ. ಮತ್ತೆ ಆ, ಬಿಸಿಲು ಹೆಚ್ಚಿದ್ರಿಂದಾಗಿ ಕಾಣಲ್ಲ. ಈ ಮನೆಯವರು ಇದನ್ನು ಉಳಿಸ್ಕೊಂಡಿದ್ದಾರೆ.
ಈ ಹುಳಿಯ ಬಗ್ಗೆ ನಿಮ್ಗೆ ಏನಾದ್ರೂ ಮಾಹಿತಿಗಳಿದ್ರೆ, ನಿಮ್ಮ ಊರಲ್ಲಿದ್ರೆ ಇದನ್ನು ಉಳಿಸ್ಲಿಕ್ಕೆ ಟ್ರೈ ಮಾಡಿ. ಮುಂದಿನ ಜನರೇಷನ್ಗಿಂತ ಒಂದು ಹುಳಿ ಇತ್ತು ಅಂತೇಳಿ ಗೊತ್ತಿರ್ಲಿಕ್ಕಿಲ್ಲ. ನಿಮ್ಮೂರಲ್ಲಿ ಈ ಹುಳಿಗೆ ಏನ್ ಹೆಸರಲ್ಲಿ ಕರೀತಾರೆ ಅನ್ನುವಂಥದ್ದನ್ನು ಕೂಡ ನೀವು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಮೂರನೇ ಅಳಿವಿನಂಚಿನಲ್ಲಿರುವ ಒಂದು ಹುಳಿಯನ್ನು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಒಂದು ಹಣ್ಣು ವಿಶೇಷವಾಗಿರುವಂಥದ್ದು ನೋಡಿ, ಒಂದು ಒಳ್ಳೆ ಪ್ರಕೃತಿಯ ಒಂದು ಸ್ಪೆಷಾಲಿಟಿ ಇದೆ. ಈ ಪ್ರತಿಯೊಂದು ಸ್ಪೆಷಾಲಿಟಿಯ ಸೂಕ್ಷ್ಮತೆಗಳನ್ನು ನಿಮಗೆ ಪರಿಚಯ ಮಾಡಿಸ್ತಾನೆ. ಅದರ ಜೊತೆ ಅದು ಹಣ್ಣು ಯಾವುದು ಅನ್ನೋದನ್ನು ತೋರಿಸ್ತೇನೆ. ಬನ್ನಿ, ಆ ಮರದ ಕಡೆಗೆ ನಾವು ಹೋಗುವ. ತುಳುನಾಡಲ್ಲಿ ನಮ್ಮ ಸಂಸ್ಕೃತಿ ಬಗ್ಗೆ ಒಂದು ಸಾಲಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ತೋಡಿನ ನೀರು, ಕಾಡಿನ ಕಲ್ಲು, ಕೇಪುಲದ ಹೂ, ಇದನ್ನು ಮೂರನ್ನು ಉಪಯೋಗ ಮಾಡಿ ಪೂಜೆ ದೇವರನ್ನು ನಂಬ್ತಿದ್ರು ಅಂತ ನಾವು ಹೇಳ್ತೇವೆ. ನಾವಿಲ್ಲಿ ಕಾಣಬಹುದು, ಒಂದು ಮರದ ಅಡಿಯಲ್ಲಿ, ಸರವಳಿಯ ಮರದ ಅಡಿಯಲ್ಲಿ ಒಂದು ದೈವದ ಸ್ಥಾನ ಇದೆ. ಅದೇ ರೀತಿಯಲ್ಲಿ ನಾನು ಯಾವ ಮರ ಅಂತ ಹೇಳಿದೆ ನೋಡಿ, ಆ ಮರ ಇದು ಅಳಿವಿನ ಅಂಚಿನಲ್ಲಿರುವಂತ ಒಂದು ಮರ. ಇದನ್ನು ನೋಡಿದ್ರೆ ಸೂಕ್ಷ್ಮವಾಗಿ ನೋಡಿ ನಿಮಗೆ ಗೊತ್ತಾಗ್ಬೋದು. ಪ್ರತಿಯೊಬ್ಬರ ಮನೆಗಳಲ್ಲೂ ಕೂಡ ಹಿಂದಿನ ಕಾಲದಲ್ಲಿ ಈ ಮರ ಇತ್ತು, ಉದ್ದದಾಗಿರುವಂತ ಎಲೆಯ ಮರಗಳು. ಆ ಮರಕ್ಕೆ ಹತ್ತುತ್ತೇನೆ, ಹತ್ತಿ ನಿಮಗೆ ಅದರ ಕಾಯಿಯನ್ನು ತೋರಿಸ್ತೇನೆ, ಟ್ರೈ ಮಾಡ್ತೇನೆ ನೋಡುವ. ಹಾ ನೋಡಿ, ಹತ್ಲಿಕ್ಕೆ ಟ್ರೈ ಮಾಡಿದೆ. ಹಾ ನೋಡಿ, ಇದು ಇದು ಅದರದ್ದು ಕಾಯಿ. ಇದಕ್ಕೆ ನೋಡಿ ಇಲ್ಲಿದೆ ಕಾಯಿ, ನೋಡಿ ಕಾಣ್ತಾ ಇದೆಯಾ? ಕಾಣ್ತಾ ಇದೆ. ಆ ಕಾಣ್ತಾ ಇದೆಯಲ್ಲ ಕಾಯಿ ನೋಡಿ, ಅದ್ರ ಇರುವೆ ಎಲ್ಲ ಓಡಾಡ್ತಿದೆ. ಇದಕ್ಕೆ ಜಾರಿಗೆ ಅಂತ ಹೇಳುವಂಥದ್ದು. ಜಾರಿಗೆಯ ಮರಕ್ಕೆ ಹತ್ತಿ ನಿಮಗೆ ತೋರಿಸಿದ್ದೇನೆ. ಆ ಆ ಜಾರಿಗೆಯ ಮರದ ಅಡಿಯಲ್ಲಿ ಪೂರ್ತಿ ಕೋಲ್ಡ್ ಇದೆ ಮತ್ತು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾರೆ ನೋಡಿ. ಇದು ಜಾರಿಗೆ ಸಣ್ಣ ಸಣ್ಣ ಕಾಯಿಗಳು. ಹಿಂದೆ ಒಳ್ಳೆ ಆಹಾರಕ್ಕೆ, ಅಂದ್ರೆ ಉಪ್ಪಿನಕಾಯಿಗೆ, ಅದರ ಜೊತೆ ಮಾಂಸದ ಊಟಗಳಿಗೆ, ನಾರ್ಮಲ್ ವೆಜ್ ಊಟಗಳಿಗೆ ಎಲ್ಲದಕ್ಕೂ ಹುಳಿಯಾಗಿ ಜಾರಿಗೆಯನ್ನು ಉಪಯೋಗಿಸ್ತಿದ್ರು. ಇದನ್ನು ಕಟ್ ಮಾಡಿ ಕೂಡ ತೋರಿಸ್ತೇನೆ ಅದರ ಒಳಗಡೆ ಹೇಗಿರ್ತದೆ ಅಂತೇಳಿ. ಅದಕ್ಕಿಂತ ಮೊದಲೊಂದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇಷ್ಟಪಡ್ತೇನೆ ನಿಮಗೆ. ನೋಡಿ, ನಾವು ನಾಗನ ಸ್ಥಾನಗಳನ್ನೆಲ್ಲ ಕಡಿದು ಕಾಂಕ್ರೀಟ್ ಕಟ್ಟಿದ್ದೇವೆ. ನೋಡಿ, ಇದೊಂದು ನೋಡಿ ಹೇಗಿದೆ ಅಂತೇಳಿ, ಒಂದು ಹುತ್ತ, ನಾಗನ ಹುತ್ತ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಪ್ರಕೃತಿ ಅಂತ ಹೇಳಿದ್ರೆ ಹೀಗೆ ಇದು, ಬಳ್ಳಿಗಳು, ಮರಗಳು, ಅದರ ಜೊತೆ ಬೇರೆ ಬೇರೆ ವೆರೈಟಿಯ ಮರಗಳು. ನೋಡಿ, ಈ ಮರ ನೀವು ಕಾಣಬಹುದು. ಈ ಮರ ಎಷ್ಟು ದೊಡ್ಡದಾಗಿದೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು. ನೋಡಿ, ಇದಕ್ಕೆ ಗ್ಲಿಸಿರಿಯಾ ಅಂತ ಹೇಳುವಂಥದ್ದು. ಎಷ್ಟು ದೊಡ್ಡದಾಗಿದೆ ನೋಡಿ ಮರ ಇದು. ಅಂದ್ರೆ ನಮ್ಮಲ್ಲಿ ಈಟಿನ ಮರ ಅಂತ ಹೇಳ್ತಾರೆ. ಆ ರೀತಿ ಒಂದು ಪ್ರಕೃತಿಯ ಮಧ್ಯದಲ್ಲಿ, ಒಂದು ತುಳುನಾಡಿನ ಒರಿಜಿನಲ್ ಜಾಗದಲ್ಲಿ ನಾನು ನಿಂತಿದ್ದೇನೆ. ನೋಡಿ, ಇಲ್ಲಿ ಕಾಣಬಹುದು ನಿಮಗೆ ಒಂದು ಕಲ್ಲಿದೆ ಪೂರ್ತಿ. ಆ ಕಲ್ಲಿನಲ್ಲಿ ಒಂದು ಈಂದಿನ ಮರ ಬೆಳೆದಿದೆ ನೋಡಿ. ಈಂದು ಅಂತ ಹೇಳಿದ್ರೆ ಅದರಲ್ಲಿ ನಮ್ಮ ಕಡೆ ಶೇಂದಿ ಎಲ್ಲ ತೆಗಿತಾರೆ. ನಿಮಗೆ ಏನು ಹೆಸರು ಹೇಳ್ತಾರೆ ಗೊತ್ತಿಲ್ಲ, ಬೈನೆ ಅಂತ ಹೇಳ್ತಾರೆ ಬೇರೆ ಬೇರೆ ಕಡೆ, ಕೊಡಗಿನ ಕಡೆಗಳಲ್ಲೆಲ್ಲ. ನೋಡಿ, ಇದು ಇಂದಿನ ಮರ. ಅದರ ಮಧ್ಯದಲ್ಲೂ ಕೂಡ ಜಾರಿಗೆಯ ಮರವೂ ಕೂಡ ಇದೆ. ಇವತ್ತು ನಾನು ವಿಡಿಯೋ ಮಾಡ್ತಿರುವಂಥ ದಿನಾಂಕ ಏಪ್ರಿಲ್ ಇಪ್ಪತ್ತ ನಾಲ್ಕು. ಏಪ್ರಿಲ್ ಇಪ್ಪತ್ತ ನಾಲ್ಕಕ್ಕೂ ಕೂಡ ಪ್ರಕೃತಿ ಒಂದು ಸುಂದರವಾಗಿದೆ. ಅಲ್ಲಿ ಹೇಗೆ ನೀರಿನ ಸೆಲೆ ಇರ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಕೂಡ ನೀರು ಹೋಗ್ತಿದೆ ನೋಡಿ ಒಂದು ಜಾಗದಲ್ಲಿ. ಅಂದರೆ ಪ್ರಕೃತಿಯನ್ನು ಪ್ರಕೃತಿಯ ರೀತಿಯಲ್ಲಿ ಬಿಟ್ಟಾಗ ಈ ನೀರು ತನ್ನಷ್ಟಕ್ಕೆ ಹೋಗ್ತದೆ ನೋಡಿ. ಇದು ಸುಡು ಬಿಸಿಲು, ನಾಲ್ನೂರು ಐನೂರು ಅಡಿ ತೋಡಿದ್ರೂ ಕೂಡ ಎಲ್ಲಿಯೂ ಕೂಡ ಬೋರ್ವೆಲ್ಗೆ ನೀರು ಸಿಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಇಲ್ಲಿ ನ್ಯಾಚುರಲ್ ಆಗಿ ನೀರು ಹರಿತಿದೆ ಅಂತ ಹೇಳಿದ್ರೆ ಪ್ರಕೃತಿಯನ್ನು ಹಾಗೆಯೇ ಬಿಟ್ಟರೆ ಅದು ನಮಗೆ ಎಲ್ಲವನ್ನು ಕೊಡ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಇದೆಲ್ಲವೂ ನಿಮಗೆ ಕಾಣಬಹುದು ನೋಡಿ. ಜಾರಿಗೆಯ ಹಣ್ಣನ್ನು ಅಬುಬಕರ್ ಅವರು ರೆಡಿ ಮಾಡಿದ್ರು ನೋಡಿ ಹೆಕ್ಕಿ. ಇಲ್ಲಿ ಜನರಿಗೆ ಸುಲಭದಲ್ಲಿ ಆಗ್ಬೇಕಲ್ಲ, ಒಂದನ್ನು ಓಪನ್ ಮಾಡಿ ಬೇಕಾದ್ರೆ ಜನರಿಗೆ ಸುಲಭದಲ್ಲಿ ಆಗಬೇಕು, ಖರ್ಚಾಗಬಾರ್ದು, ಬೆನ್ನು ಬೆಂಡಾಗಬಾರ್ದು. ಆ ಕಾರಣಕ್ಕೋಸ್ಕರ ಇದನ್ನು ಯಾರು ಮಾರೋದು ಹೇಳಿ ಹಾಗೆ ಕೊಳಿಲಿಕ್ಕೆ ಬಿಟ್ಟಿದ್ದಾರೆ. ಹಾ, ಅದ ಹೇಗೆಂಟು ಸಿಹಿಯಾ? ಹಾ ನೋಡಿ ಹೇಗಿದೆ. ಅದರ ಗೋಟನ್ನು ಉಪ್ಪಿನಕಾಯಿಗೆಲ್ಲ ಉಪಯೋಗ ಮಾಡುವಂಥದ್ದು. ಉಪ್ಪಲ್ಲಿ ಹಾಕಿಟ್ರೆ ಒಣಗಿಸಿ ಮತ್ತು ಹಸಿಯೇ ಉಪ್ಪಲ್ಲಿ ಹಾಕಿ ನಮ್ಮ ಹಿರಿಯರೆಲ್ಲ ಇಡ್ತಾಯಿದ್ರು.
ಇದನ್ನು ಒಣಗಿಸುವಂಥದ್ದು.
ಹೇಗಿದೆ ನೋಡಿ ಇದು ಕಾಯಿ, ಯಾವ ಕಾಯಿಗೂ ಕೂಡ ಲೆಕ್ಕಕ್ಕಿಲ್ಲ ನೋಡಿ. ಆ ರೀತಿ ಕಾಯಿ ನನಗೆ ತಿನ್ಲಿಕ್ಕೆ ಕೊಡ್ತಿದ್ದಾರೆ, ನಾನು ಮತ್ತೆ ತಿಂತೇನೆ. ವಿಡಿಯೋ ಒಂದ್ಸಲ ಮುಗಿಲಿ. ಒಂದು ಮೂರು ಸಂಗತಿಗಳನ್ನು ನಿಮಗೆ ತೋರಿಸಿದೆ. ಒಂದು ನಾನಿಲ್, ಇನ್ನೊಂದು ಕೆತ್ತೆ ಹುಳಿ, ಇನ್ನೊಂದು ಇದೇ ಜಾರಿಗೆ. ಮೂರು ಸಂಗತಿಗಳು ನಿಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ ನಿಮ್ಮೂರಲ್ಲಿ ಯಾವ ಹೆಸರಲ್ಲಿ ಇದನ್ನು ಕರೀತಾರೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಗೊತ್ತಿಲ್ಲ ಅಂದರೆ ನಿಮ್ಮ ಹಿರಿಯರಿಗೆ ನಿಜವಾಗ್ಲೂ ಈ ವಿಡಿಯೋನ ತೋರಿಸಿ, ಆಗ ಅವರಿಗೂ ಖುಷಿ ಆಗ್ಬೋದು. ನಾವು ಜೀವನ ಮಾಡಿದಂಥ ಕಾಲಘಟ್ಟದಲ್ಲಿ ಇದ್ದಂಥ ಅಳಿವಿನ ಅಂಚಿನಲ್ಲಿರುವಂತಹ ಈ ಆಹಾರ ಪದಾರ್ಥಗಳನ್ನು ಇವತ್ತಿನ ಹುಡುಗರು ಒಂದು ವಿಡಿಯೋ ಮಾಡಿ, ಒಂದು ಕಂಟೆಂಟ್ ಮಾಡಿ, ಅದನ್ನು ಜನರಿಗೆ ತಿಳಿಸಿ ಅದನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡ್ತಾರಲ್ಲ ಅನ್ನುವಂಥ ಖುಷಿಯು ನಮ್ಮ ಹಿರಿಯರಿಗೆ ಬರಬಹುದು. ನೋಡಿ, ಝೂಮ್ ಮಾಡ್ತಾ ಇದ್ದೇನೆ ನೋಡಿ, ಅಲ್ಲಿ ಹಳದಿ ಹಳದಿ ಆಗಿರುವಂಥದ್ದು. ಇದೆಲ್ಲ ಕಾಡಲ್ಲಿರುವಂಥದ್ದು. ಇದು ಕಾಡಲ್ಲಿದ್ದರೆ ಚಂದ, ಮಂಗಗಳು ನಾಡಿಗೆ ಬರುವುದಿಲ್ಲ. ನಾವೇ ಮಂಗನಿಗಿಂತ ಕಡೆ ಆದರೆ ಮತ್ತೆ ಮಂಗಗಳು ಬರದೆ ಇರ್ತಾವ.
नजरिया लागे नहीं कहीं
ಅಲ್ಲ, ಇದು ದೇವರೇ ಓಡಾಡಿರುವಂಥ ಪ್ರದೇಶ ಅಂತ ಹೇಳ್ತಾರೆ. ದೇವರು ಅಂತ ಹೇಳಿದ್ರೆ ಪ್ರಕೃತಿ, ಪ್ರಕೃತಿ ಅಂತ ಹೇಳಿದ್ರೆ ನೇಚರ್, ಸಹಜ, ಸರಳ, ಎಲ್ಲರೊಟ್ಟಿಗೆ ಬದುಕುವಂಥದ್ದು, ಸೌಹಾರ್ದತೆಯನ್ನು ಸಾರುವಂಥದ್ದು. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.
लागे नहीं कहीं।